ಇವತ್ತು ಚಲನೆಯ ದರದ ಅಳತೆಯನ್ನ ಅಭ್ಯಾಸ ಮಾಡೋದು. ಚಲನೆಯ ದರದ ಅಳತೆ ಏನಿದು? ಚಲನೆಯ ದರದ ಅಳತೆ ಅಂದ್ರೆ ಏನು? ಹೌದಾ? ಈಗ ನಾವು ಎಲ್ಲೋ ಚಲಸ್ ಹೋಗ್ತಾ ಇರ್ತೀವ್ರಿ, ಒಂದೇ ಸ್ಪೀಡ್ಲೆ ಹೋಗ್ತೇವನ್ರಿ? ಒಂದೇ ಸ್ಪೀಡ್ಲೆ ಈಗ ಎಪ್ಪತ್ತು ಸ್ಪೀಡ್ಲೆ ಹೋಗ್ತೇವೆ ಅಂತ ತಿಳ್ಕೊರಿ, ಹೌದಾ? ಒಂದ್ ಒಂದ್ ಐದು ಕಿಲೋಮೀಟರ್ ಎಪ್ಪತ್ತು ಸ್ಪೀಡ್ಲೆ ಹೋಗ್ತೀವಿ, ಒಂದ್ ಮತ್ತ ಐದು ಕಿಲೋಮೀಟರ್ ಐವತ್ತು ಸ್ಪೀಡ್ಲೆ ಹೋಗ್ತೀವಿ, ಇನ್ನೊಂದ್ ಐದು ಕಿಲೋಮೀಟರ್ ನಲ್ವತ್ತು ಸ್ಪೀಡ್ಲೆ ಹೋಗ್ತೀವಿ, ಹೌದಾ? ವೇಗದಲ್ಲಿ ಏನಾಗ್ತದ್ರಿ? ಬದಲಾವಣೆ ಆಗ್ತದೆ. ಇಲ್ಲಿ ಏನ್ ಹೇಳ್ತಾರ? ಬೇರೆ ಬೇರೆ ಕಾಯಗಳು ಒಂದೇ ದೂರವನ್ನು ಕ್ರಮಿಸಲು ಬೇರೆ ಬೇರೆ ಕಾಲವನ್ನ ತೆಗೆದುಕೊಳ್ಳುತ್ತದೆ. ಬೇರೆ ಬೇರೆ ಕಾಯಗಳು ಒಂದೇ ದೂರವನ್ನ ಕ್ರಮಿಸಲು ಬೇರೆ ಬೇರೆ ಕಾಯವನ್ನ ಬೇರೆ ಬೇರೆ ಕಾಲವನ್ನ ತೆಗೆದುಕೊಳ್ಳುತ್ತದೆ. ಉದಾಹರಣೆಗೆ ಒಂದು ಎತ್ತಿನ ಗಾಡಿ ಇದೆ ರೀ, ಹೌದಾ? ಒಂದು ಎತ್ತಿನ ಗಾಡಿ ಇದೆ, ಅದು ಎ ಇಂದ ಬಿ ಗೆ ಹೋಗಕ್ಕೆ ನಲ್ವತ್ತು ನಿಮಿಷ ತಗೊಂಡ್ರೆ, ಅದೇ ಅದರ ಇದು ಕಾರ್ ಎಷ್ಟು ತಗೋತದೆ? ಹತ್ತು ನಿಮಿಷದಾಗ ಹೋಗುತ್ತೆ, ಹೌದಾ? ಇದು ಎ ಇಂದ ಬಿ ಗೆ ಐದು ಕಿಲೋಮೀಟರ್ ಚಲಿಸದ್ರಿ, ಇದು ಎ ಇಂದ ಬಿ ಗೆ ಐದು ಕಿಲೋಮೀಟರ್ ಚಲಿಸೋದು. ಎರಡು ಕಾಯಗಳು ಒಂದೇ ದೂರವನ್ನ ಬೇರೆ ಬೇರೆ ಕಾಲದಲ್ಲಿ ಚಲಿಸುತ್ತವೆ. ಒಂದೇ ದೂರದಲ್ರಿ, ಇದು ಐದು ಕಿಲೋಮೀಟರ್, ಇದು ಐದು ಕಿಲೋಮೀಟರ್. ಈಗ ಒಂದೇ ಕಾಯವು ಇನ್ನು ಮುಂದೆ ಹೋಗಿ ಒಂದೇ ಕಾಯವು ಒಂದು ನಿರ್ದಿಷ್ಟ ದೂರವನ್ನ ಬೇರೆ ಬೇರೆ ವೇಗದಲ್ಲಿ ಚಲಿಸ್ತದ್ರಿ, ಅದನ್ನ ಏನಂತ ಕರಿತೀವಿ?
ಈಗ ಕೆಲ ಬೇರೆ ಬೇರೆ ಕಾಯಗಳು ಒಂದೇ ದೂರವನ್ನು ಕ್ರಮಿಸಲು ಬೇರೆ ಬೇರೆ ಕಾಲಗಳನ್ನು ತೆಗೆದುಕೊಳ್ಳುತ್ತವೆ. ಕೆಲವು ವೇಗವಾಗಿ ಚಲಿಸುತ್ತವೆ. ಇಲ್ಲಿ ವೇಗವಾಗಿ ಯಾವ್ದು ಚಲಿಸ್ತ್ರಿ? ನಿಧಾನವಾಗಿ ಯಾವ್ದು ಚಲಿಸ್ತು? ಎತ್ತಿನ ಗಾಡಿ. ಕೆಲವು ನಿಧಾನವಾಗಿ ಚಲಿಸುತ್ತವೆ. ಕಾಯಗಳು ಚಲಿಸುವ ದರವು ಬೇರೆ ಬೇರೆಯಾಗಿರುತ್ತದೆ. ಇಲ್ಲಿ ಇದರ ಚಲಿಸುವ ದರ ಬೇರೆ, ಇದರ ಚಲಿಸುವ ದರ ಬೇರೆ ಐತಲ್ರಿ. ಹಾಗೆಯೇ ಬೇರೆ ಬೇರೆ ವಸ್ತುಗಳು ಒಂದೇ ದರದಲ್ಲಿ ಚಲಿಸಬಹುದು. ಬೇರೆ ಬೇರೆ ವಸ್ತುಗಳು ಒಂದೇ ದರದಲ್ಲಿ ಚಲಿಸಬಹುದು. ಇಲ್ಲಿ ಎತ್ತಿನ ಗಾಡಿ ಬಂದು ಮೋಟರ್ ಸೈಕಲ್ ಬಂದ್ರೆ ಮೋಟರ್ ಸೈಕಲ್ ಬಂದ್ರೆ ಏನಾಗ್ತದ್ರಿ? ಇಲ್ಲಿ ಕಾರು ಐದು ಕಿಲೋಮೀಟರ್ ಹತ್ತು ನಿಮಿಷದಾಗ ಹೋಗ್ತದೆ, ಮೋಟರ್ ಸೈಕಲ್ ಕೂಡ ಹತ್ ಹತ್ತು ನಿಮಿಷದಲ್ಲಿ ಹೋಗ್ತದೆ. ಬೇರೆ ಬೇರೆ ಕಾಯಗಳು ಕೂಡ ಒಂದು ನಿರ್ದಿಷ್ಟ ದೂರವನ್ನ ಒಂದೇ ದರದಲ್ಲಿ ಚಲಿಸಬಹುದು. ಕಾಯಗಳು ಯಾವ ದರದಲ್ಲಿ ಚಲಿಸುತ್ತವೆ ಎಂಬುದನ್ನು ತಿಳಿಯಲು ಕಾಯವು ಒಂದು ಏಕಮಾನ ಕಾಲದಲ್ಲಿ ಎಷ್ಟು ದೂರ ಚಲಿಸುತ್ತದೆ ಎಂಬುದನ್ನು ಅಳೆಯುವುದು ಒಂದು ವಿಧಾನ. ಒಂದು ಏಕಮಾನ ಕಾಲ, ಒಂದು ಏಕಮಾನ ಕಾಲ, ಒಂದು ಏಕಮಾನ ಕಾಲ ಅಂದ್ರೆ ಉದಾಹರಣೆ ಒಂದು ನಿಮಿಷ, ಒಂದು ನಿಮಿಷದಲ್ಲಿ ಎಷ್ಟು ದೂರ ಚಲಿಸ್ತ್ರಿ? ಹೌದಾ? ಒಂದು ನಿಮಿಷದಲ್ಲಿ ಅಥವಾ ಒಂದು ಗಂಟೆಯಲ್ಲಿ, ಒಂದ್ ಮಿನಿಟ್ ಅಲ್ಲಿ ಅಥವಾ ಒನ್ ಅವರ್ ಅಲ್ಲಿ ಎಷ್ಟು ಚಲಿಸ್ತು? ಒಂದು ನಿಮಿಷದಲ್ಲಿ ಒಂದು ನೂರು ಮೀಟರ್ ಚಲಿಸ್ತು, ಒಂದು ಗಂಟೆಯಲ್ಲಿ ಐವತ್ತು ಕಿಲೋಮೀಟರ್ ಚಲಿಸ್ತು. ಹೌದಾ? ಒಂದು ಏಕಮಾನ ಕಾಲ, ಒಂದು ಗಂಟೆಯರೇ ಇರ್ಬೋದು, ಒಂದು ನಿಮಿಷ ಇರ್ಬೋದು, ಅಥವಾ ಒಂದು ಸೆಕೆಂಡರೇ ಇರಬಹುದು. ಗೊತ್ತಾಗ್ತದ? ಏಕಮಾನ ಕಾಲ ಅಂದ್ರೆ ಒಂದು ಸೆಕೆಂಡರೇ, ಒಂದು ನಿಮಿಷರೇ, ಒಂದು ಗಂಟೆ. ಇದನ್ನ ಏನಂತ ಕರಿತೀವಿ ನಾವು? ಏಕಮಾನ ಕಾಲ. ಜವ ಅಂದ್ರೆ ಏಕಮಾನ ಕಾಲದಲ್ಲಿ ಕಾಯವು ಚಲಿಸಿದ ದೂರವನ್ನ ಜವ ಅಂತ ಕರಿತೀವಿ.
ಜವ ಇದೊಂದು ಅದಿಶ ಪರಿಮಾಣವಾಗಿದೆ. ಅದಿಶ ಪರಿಮಾಣ ಅಂದ್ರೆ ಇದಕ್ಕೆ ದಿಕ್ಕಿಲ್ರಿ, ಹೌದಾ? ಸದಿಶ ಪರಿಮಾಣ ಅಂದ್ರೆ ದಿಕ್ಕಿದೆ ಅದಕ್ಕೆ. ಪೂರ್ವ ದಿಕ್ಕಿನಲ್ಲಿ ಚಲಿಸಿತು, ಪಶ್ಚಿಮ ದಿಕ್ಕಿನಲ್ಲಿ ಚಲಿಸಿತು, ಉತ್ತರ ದಿಕ್ಕಿನಲ್ಲಿ ಚಲಿಸಿತು, ದಕ್ಷಿಣ ದಿಕ್ಕಿನಲ್ಲಿ ಚಲಿಸಿತು, ಅದಕ್ಕೆ ದಿಕ್ಕಿದೆ. ಎದಕ್ರಿ? ಸದಿಶ ಪರಿಣಾಮ, ಹೌದಾ? ಸದಿಶ ಪರಿಣಾಮ ಮುಂದೆ ಅಭ್ಯಾಸ ಮಾಡ್ತೀವಿ. ಈಗ ಜವ ಇದೊಂದು ಅದಿಶ ಪರಿಣಾಮ ಪರಿಮಾಣ, ಇದಕ್ಕೆ ದಿಕ್ಕಿಲ್ಲ. ಒಂದು ಏಕಮಾನ ಕಾಲದಲ್ಲಿ ಕಾಯವು ಚಲಿಸಿದ ದೂರವನ್ನ ನಾವು ಏನಂತ ಕರಿತೀವಿ? ಜವ ಅಂತ ಕರಿತೀವಿ. ಬರ್ಕೋ, ಜವ ಎಂದರೇನು? ಜವ ಎಂದರೇನು? ಒಂದು ಏಕಮಾನ ಕಾಲದಲ್ಲಿ ಒಂದು ಏಕಮಾನ ಕಾಲದಲ್ಲಿ ಕಾಯವು ಚಲಿಸಿದ ದೂರವನ್ನ, ಒಂದು ಏಕಮಾನ ಕಾಲದಲ್ಲಿ ಕಾಯವು ಚಲಿಸಿದ ದೂರವನ್ನ ಜವ ಅಂತ ಕರಿತೀವಿ. ಜವ ಎನ್ನುವರು. ಜವ ಒಂದು ಅದಿಶ ಪರಿಮಾಣವಾಗಿದೆ. ಜವ ಒಂದು ಅದಿಶ ಪರಿಮಾಣವಾಗಿದೆ. ಜವ ಜವದ ಅಂತಾರಾಷ್ಟ್ರೀಯ ಏಕಮಾನ, ಜವದ ಜವದ ಅಂತಾರಾಷ್ಟ್ರೀಯ ಏಕಮಾನ ಏಕಮಾನ ಮೀಟರ್ ಪರ್ ಸೆಕೆಂಡ್. ಏನ್ರಿ? Metre per second. ಅರ್ಥ ಆಗ್ತದ? ಆಯ್ತಾ? ಈಗ ಉದಾಹರಣೆಗೆ ಇದು ಬರ್ಕೊಂಡ್ರಿ ಅಲ್ಲ,
ಸರ್ ಸರ್ ಬರ್ದಿಲ್ಲ.
ಎಷ್ಟೊತ್ತು? ಜವದ ಅಂತಾರಾಷ್ಟ್ರೀಯ ಏಕಮಾನ ಮೀಟರ್ ಪರ್ ಸೆಕೆಂಡ್.
ಅದು ಬರ್
ನೀವು ಬರ್ಕೊಂಡಿಲ್ಲ, ಇರ್ಲಿ ಬಿಡು.
ಇಲ್ಲಿ ನೋಡಿ, ನಿಮ್ಮೂರಿಂದ ಗಾಡಿ ಸ್ಟಾರ್ಟ್ ಆಗಿದೆ, ಎಲ್ಲೋ ಎಲ್ಲೋ ಹೋಗಿರ್ತದೆ, ಎಲ್ಲಿ ಎಲ್ಲೆಲ್ಲ ಹೊಂಟದ. ನಿಮ್ಮೂರಿಂದ ಗಾಡಿ ಸ್ಟಾರ್ಟ್ ಆಗಿ ಎಲ್ಲಿ ಹೊಂಟದ್ರಿ? ಬಿಜಾಪುರ ಹೊಂಟದ. ಹೌದಾ? ಎ ನಿಮ್ಮೂರು, ಬಿ ಎ ಅಂದ್ರ ಅಂಕುಲ್ಗಿ, ಬಿ ಅಂದ್ರ ಬಿಜಾಪುರ. ಸರಾಸರಿ ಜವವು ಸರಾಸರಿ ಜವವು ಕಾಯ ಚಲಿಸಿದ ಕಾಯ ಚಲಿಸಿದ ಒಟ್ಟು ದೂರ ತೆಗೆದುಕೊಂಡ ತೆಗೆದುಕೊಂಡ ಡಿವೈಡೆಡ್ ಬೈ ಕಾಯ ಚಲಿಸಿದ ಒಟ್ಟು ದೂರ ಡಿವೈಡೆಡ್ ಬೈ ತೆಗೆದುಕೊಂಡ ಒಟ್ಟು ಕಾಲ. ಏನ್ ಬರೆದ್ರಿ? ಸರಾಸರಿ ಜವವು ಅದು ಚಲಿಸಿದ ಒಟ್ಟು ದೂರವನ್ನ ಅದು ತೆಗೆದುಕೊಂಡ ಒಟ್ಟು ಕಾಲದಿಂದ ಭಾಗಿಸುವುದರಿಂದ ಬರುತ್ತದೆ. ಇದನ್ನು ಬರ್ಕೋ. ಸರಾಸರಿ ಜವ is equal to ಕಾಯ ಚಲಿಸಿದ ಒಟ್ಟು ದೂರ ಡಿವೈಡೆಡ್ ಬೈ ತೆಗೆದುಕೊಂಡ ಒಟ್ಟು ಕಾಲ.
ಸರ್, ಸರಾಸರಿ ಜವ ಎಂದರೆ?
ಸರಾಸರಿ ಜವ ಅಂದ್ರೆ ಏನ್ ಹೇಳ್ಬೇಕ? ಒಂದು ಕಾಯ ಚಲಿಸಿದ ಒಂದು ಕಾಯ ಚಲಿಸಿದ ಒಟ್ಟು ದೂರವನ್ನ ಒಟ್ಟು ದೂರವನ್ನ ಅದು ತೆಗೆದುಕೊಂಡ ಅದು ತೆಗೆದುಕೊಂಡ ಒಟ್ಟು ಕಾಲದಿಂದ ಭಾಗಿಸುವುದರಿಂದ ಪಡೆದ ಮೊತ್ತವಾಗಿದೆ. ಪಡೆದ ಮೊತ್ತವಾಗಿದೆ. ಒಂದು ಕಾಯವು ಒಂದು ಕಾಯ ಏನ್ ಮಾಡ್ತದ್ರಿ? ಎಸ್ ದೂರವನ್ನ ಎಸ್ ದೂರವನ್ನ ಒಂದು ಕಾಯ ಅದ್ರಿ, ಅದು ಏನ್ ಮಾಡ್ತದ್ರಿ? ಎಷ್ಟ್ ದೂರವನ್ನ ಎಷ್ಟ್ ಕಾಲದಲ್ಲಿ ಕ್ರಮಿಸ್ತದ್ರಿ? ಎಷ್ಟ್ ದೂರವನ್ನ ಟಿ ಕಾಲದಲ್ಲಿ ಕ್ರಮಿಸ್ತದ. ಟಿ ಕಾಲದಲ್ಲಿ ಕ್ರಮಿಸುತ್ತದೆ. ಒಂದು ಏನ್ ಮಾಡ್ತದ್ರಿ? ಒಂದು ಕಾಯ ದೂರ ಎಷ್ಟದ್ರಿ? ಎಸ್ ಅದ. ಕಾಲ ಎಷ್ಟದ್ರಿ? ಟಿ ಅದ. ಹೌದಾ? ಅದರ ಜವ ಅದರ ಜವ ವಿ is equal to ಅದರ ಜವ ವಿ is equal to ಜವನ ವೆಲಾಸಿಟಿಯಿಂದ ನಾವು ಅಳಿತೀವಿ. V is equal to S by T. S ಅಂದ್ರೆ ಏನ್ರಿ? ಡಿಸ್ಟೆನ್ಸ್. ಟಿ ಅಂದ್ರೆ ಏನ್ರಿ? ಟೈಮ್. Distance by time. ಅರ್ಥ ಆಯ್ತಾ? ಇದನ್ನ ಒಂದು ಉದಾಹರಣೆ ಮೂಲಕ ನಾವು ತಿಳ್ಕೊಳ್ಳೋಣ. ಒಂದು ಮೋಟಾರ್ ವಾಹನ ನೂರು ಕಿಲೋಮೀಟರ್ ದೂರವನ್ನ ಎರಡು ಗಂಟೆಗಳಲ್ಲಿ ಕ್ರಮಿಸುತ್ತದೆ. ಏನಂತಂದ್ರೆ ಒಂದು ಮೋಟಾರ್ ವಾಹನ ನೂರು ಕಿಲೋಮೀಟರ್ ದೂರವನ್ನ ನೂರು ಕಿಲೋಮೀಟರ್ ದೂರವನ್ನ ಎಷ್ಟಂದ್ರೆ ದೂರ ನೂರು ಕಿಲೋಮೀಟರ್ ಎಷ್ಟು ಗಂಟೆಯಲ್ಲಿ ಚಲಿಸ್ತದ್ರಿ? ಎರಡು ಗಂಟೆಯಲ್ಲಿ, ಟೂ ಅವರ್ಸ್ ಅಲ್ಲಿ ಚಲಿಸ್ತದ್ರಿ. ಇದು ಎರಡು ಗಂಟೆಯಲ್ಲಿ ಅದರ ಸರಾಸರಿ ಜವವು ಗಂಟೆಗೆ ಐವತ್ತು ಕಿಲೋಮೀಟರ್ ಪ್ರತಿ ಗಂಟೆ. ಎಷ್ಟ್ ಚಲಿಸದ್ರಿ? ಎಷ್ಟು ವೇಗದಿಂದ ಚಲಿಸದ್ರಿ? ಐವತ್ತು ಕಿಲೋಮೀಟರ್ ಪ್ರತಿ ಗಂಟೆ. ಹೌದಾ? ಈಗ ಅರ್ಥ ಮಾಡ್ಕೊರಿ, ಐವತ್ತು ಕಿಲೋಮೀಟರ್ ಪ್ರತಿ ಗಂಟೆ ಅಂದ್ರ ಕಾನ್ಸ್ಟಂಟ್ ಆಗಿ ಐವತ್ತು ಕಿಲೋಮೀಟರ್ ಒಟ್ಟ ಎಲ್ಲಿ ಬಿಡ್ಲಾರ್ದ ಐವತ್ತು ಕಿಲೋಮೀಟರ್ ಹೋಗೈತೇನ್ರಿ ಅದು? ಮುಂದೇನೋ ಆಕಳ ಬರ್ತದ್ರಿ, ಅವಾಗ ಬ್ರೇಕ್ ಹಚ್ತಾನೇನ್ರಿ? ಅವಾಗ ಹತ್ತು ಕಿಲೋಮೀಟರ್ ಆಗ್ತದ. ರೋಡ್ ಬ್ರೇಕ್ ಬರ್ತದ್ರಿ, ರೋಡ್ ಬ್ರೇಕ್ ಬ್ರೇಕ್ ಹಚ್ಚೇಬೇಕ್ರಿ, ನಿಮ್ ಮ್ಯಾಗ ಹಾಸ್ಕೊಂಡ್ ಹೋಗಾಕ್ ಬರಲ್ಲ. ಆದ್ರೆ ರೋಡ್ ಮ್ಯಾಗೆ ಹೋಗ್ಬೇಕು. ಏನೋ ಬಸ್ ಬರ್ತದ್ರಿ, ಲಾರಿ ಬರ್ತದ, ಅವಾಗೆಲ್ಲ ಏನಾಗ್ತದ್ರಿ? ಸ್ಪೀಡ್ ಕಡಿಮೆ ಆಗ್ತದ ಇಲ್ರಿ?
ಆ ಒಂದ್ ಕಡೆ ಎಪ್ಪತ್ ಕಿಲೋಮೀಟರ್ ಪ್ರತಿ ಗಂಟೆ ಹೊಡೆದಿರ್ತಾರ, ಒಂದ್ ಕಡೆ ಎಂಬತ್ ಹೊಡೆದಿರ್ತಾನ, ಒಂದ್ ಕಡೆ ಇಪ್ಪತ್ತು ಕಿಲೋಮೀಟರ್ ಪ್ರತಿ ಗಂಟೆ. ಕಚ್ಚಾ ರೋಡ್ ಬರ್ತದೆ, ದೊಡ್ಡ ದೊಡ್ಡ ತೆಗ್ಗಿರ್ತಾವ. ಹೌದಾ? ಅವಾಗ ಏನಾಗ್ತದ್ರಿ? ಸ್ಪೀಡ್ ಆಟೋಮೆಟಿಕ್ ಆಗಿ ಕಡಿಮೆ ಆಗ್ತದೆ. ಅವಾಗ ಆ ಎಲ್ಲಾ ಸ್ಪೀಡ್ ತಗೋತಾರ್ರಿ, ಎಂಬತ್ತು, ಎಪ್ಪತ್ತು, ಇಪ್ಪತ್ತು, ಮೂವತ್ತು, ಇವೆಲ್ಲಾನು ಕೂಡಿಸಿ ಏನ್ ಏನ್ ತೆಗಿತಾನ್ರಿ ಅವ? ಸರಾಸರಿ ಜವ ಐವತ್ತು ಕಿಲೋಮೀಟರ್ ಪ್ರತಿ ಗಂಟೆ ತೆಗಿತಾನ. ಕರೆಕ್ಟ್ ಹೌದ? ಸರಾಸರಿ ಜವ ಅಂದ್ರೆ ಎಲ್ಲಾ ಎಲ್ಲಾ ಸಂದರ್ಭಗಳಲ್ಲೂ ಆ ಕಾಯ ಚಲಿಸಿದ ವೇಗದ ಮೊತ್ತ. ಗೊತ್ತಾಗ್ತದ? ಇನ್ನ ಇಲ್ಲಿ ನೋಡ್ರಿ, ಕೆಲವೊಂದ್ ಸಲ ಏನ್ ಚಲಿಸದ್ರಿ ಇದು ಕಾಯ, ಈ ಐವತ್ ಕಿಲೋಮೀಟರ್ ಗಿಂತ ಜಾಸ್ತಿ ಚಲಿಸದಿಲ್ರಿ. ಕೆಲವು ಸಲ ಏನ್ ಚಲಿಸದ್ರಿ? ಐವತ್ತು ಕಿಲೋಮೀಟರ್ ಗಿಂತ ಚಲಿ ಕಡಿಮೆ ಚಲಿಸದಿಲ್ರಿ. ಒಂದ್ ಒಂದೊಂದ್ಸಲ ಐವ ಐವತ್ ಕಿಲೋಮೀಟರ್ ಚಲಿಸಿರ್ಬೇಕು. ಹೌದಾ? ಈಗ ಒಂದು ಉದಾಹರಣೆ ಬರ್ಕೋರಿ, ನಿಮ್ಗೆ ಗೊತ್ತಾಗ್ತದ. ಒಂದ್ ಲೆಕ್ಕ ಬರ್ಕೋರಿ. ಬರ್ಕೋರಿ. ಒಂದು ಕಾಯವು ಒಂದು ಕಾಯವು ಇಪ್ಪತ್ತು ಮೀಟರ್ ಒಂದು ಕಾಯವು ಒಂದು ಕಾಯವು ಇಪ್ಪತ್ತು ಮೀಟರ್ ಕಾಯವು ಇಪ್ಪತ್ತು ಮೀಟರ್ ದೂರವನ್ನ ಆರು ಸೆಕೆಂಡ್ಗಳಲ್ಲಿ ಚಲಿಸಿ ಮತ್ತೆ ಇಪ್ಪತ್ತು ಮೀಟರ್ ದೂರವನ್ನ ಮೂರು ಸೆಕೆಂಡ್ಗಳಲ್ಲಿ ಚಲಿಸಿದರೆ ಚಲಿಸಿದರೆ ಆ ಕಾಯದ ಆ ಕಾಯದ ಸರಾಸರಿ ಜವ ಎಷ್ಟು?
ಸೂತ್ರ ಏನ್ರಿ? ಸರಾಸರಿ ಸೂತ್ರ ಏನ್ರಿ ಇದಕ್ಕೆ? ಸರಾಸರಿ ಜವ is equal to ಚಲಿಸಿದ ಚಲಿಸಿದ ಒಟ್ಟು ದೂರ. ಏನ್ರಿ? ಒಟ್ಟು ದೂರ ಡಿವೈಡೆಡ್ ಬೈ
ತೆಗೆದು ತೆಗೆದುಕೊಂಡ
ತೆಗೆದುಕೊಂಡ ತೆಗೆದುಕೊಂಡ ಒಟ್ಟು ಕಾಲ. ಏನ್ ಮಾಡದ್ರಿ? ಕಾಯ ಚಲಿಸಿದ ಎಷ್ಟು ದೂರ ಚಲಿಸದ್ರಿ? ಮೊದಲು ಇಪ್ಪತ್ತು ಮೀಟರ್ ಚಲಿಸಿದ್ರಿ, ಆಮೇಲೆ ಇಪ್ಪತ್ತು ಮೀಟರ್ ಚಲಿಸದ್ರಿ. ಇಪ್ಪತ್ತು ಪ್ಲಸ್ ಇಪ್ಪತ್ತು. ಆಮೇಲೆ ಫಸ್ಟ್ ಆರ್ ಸೆಕೆಂಡ್ ಅಲ್ಲಿ ಏನ್ ಮಾಡಿದ್ರಿ? ಇಪ್ಪತ್ತ್ ಮೂರು ಮೀಟರ್ ಚಲಿಸಿದ್ರೆ ನೆಕ್ಸ್ಟ್ ಮೂರು ಸೆಕೆಂಡ್ ಅಲ್ಲಿ ಇಪ್ಪತ್ ಮೀಟರ್ ಚಲಿಸದ್ರಿ.
ಮೂರು ಸೆಕೆಂಡ್.
ಹೌದಾ? ಇಪ್ಪತ್ತು ಪ್ಲಸ್ ಇಪ್ಪತ್ತು ಎಷ್ಟ್ರಿ? ಆರು ಪ್ಲಸ್ ಮೂರು ಒಂಬತ್ತು. ಹೌದಾ? ನಲ್ವತ್ತನ ನಾಲ್ಕು ಇಂಟು ಹತ್ತು ಅಂತಾನು ಬರಿಬೋದು, ಬರಿಬೋದು. ಹೌದಾ? ನಾಲ್ಕು ಇಂಟು ಹತ್ತನು ಬರಿಬೋದ್ರಿ, ಎರಡು ಇಂಟು ಐದನು ಹಿಂಗೂ ಬರಿಬೋದು, ಬರಿಬೋದು. ಹಾ, ಇದನ್ನು ಮೂರು ಇಂಟು ಮೂರು ಅಂತಾನು ಬರಿಬೋದು. ಒಂಬತ್ತು ಮಾಡ್ರಿ, ಲೆಕ್ಕ ಮಾಡ್ರಿ. ಹಾ, ಮೂರು ಒಂದ್ಲೆ, ಹಾ, ಮೂರ್ ಎಷ್ಟ್ಲೆ? ಹಾ, ಮೂರ್ ಮೂರ್ಲೆ ಒನ್ ಪಾಯಿಂಟ್, ಹೌದಾ? One point three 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 ಹಿಂಗ್ ಬರ್ತಾ ಹೋಗ್ತದ. ಹೌದಾ? ಹಾ, ಇನ್ ಎಷ್ಟ್ ಉಳಿತ್ರಿ? ಮೂರ್ ಒಂದ್ಲೆ, ಹೌದಾ? ಒಂದ್ಲೆ ಎಷ್ಟ್ ಉಳಿತ್ರಿ? ಹಾ, ಎರಡು ಉಳಿತು. ಹ್ಮ್, ಮತ್ ಮೂರ್ ಎಷ್ಟ್ಲೆ? ಆರ ಮಾಡಿ. One point three into two into one point seven ಗುಣಾಕಾರ ಮಾಡ್ರಿ.
ಇದನ್ನ ಹೆಂಗ್ ಬರೀನ? ಒನ್ ಪಾಯಿಂಟ್ ತ್ರೀ ಅನ್ನ ಹದಿಮೂರು ಡಿವೈಡೆಡ್ ಬೈ ಹತ್ತು ಅಂತ ಬರೆಯೋಣ, ಹೌದಾ? ಎರಡು ಇಂಟು ಎರಡು ಹದಿನೇಳು ಇಂಟು ಹತ್ತು, ಎರಡು ಇಂಟು ಐದು ಹಿಂಗ್ ಬರೆಯೋಣ. ಎರಡು ಒಂದೇ ಐದು. ಈಗ ಇದನ್ನ ಏನ್ ಮಾಡೋಣ? ಇದನ್ನ ಎರಡು ಇಂಟು ಐದು ಅಂತ ಬರೆಯೋಣ. ಮಾಡ್ರಿ.
ಏನು ಕಾಣ ಆ ಕಡೆ.
ಕಾಣಲ್ಲ? ಹ, ಈಗ ಕಾಣಿಸ್ತದ? ಅದ್ ಕಿಟಕಿ ಮುಚ್ಚರು, ಏನೋ ಕಾಣವಲ್ದು ಪಾಪ. ಗುಣಾಕಾರ ಭಾಗಾಕಾರ ಮಾಡ್ರಿ.
ಐದು.
ಆಯ್ತಾ? ಏನಾಯ್ತು?
ಅಲ್ಲಿ ಐದು.
ಹ್ಮ್.
ಹದಿನೈದು.
ನೀವು ಮಾಡ್ತಾರೆ, ನಾನೇ ಹೇಳಿ. ನೀವೇ ಮಾಡ್ತೀರಿ.
ಸರ್, ದೊಡ್ಡ ಬರೀರಿ.
ದೊಡ್ಡ ಬರ್ಲಿ. ಹದಿನೇಳು ಇಂಟು ಹದಿಮೂರು ಹೇಳು. ಹದಿಮೂರು ಏಳೆ ಮಗ್ಗೆ ಬರಲ್ಲ.
ಸರ್, ನಾವು ತೊಂಬತ್ತು.
ಹದಿಮೂರು ಏಳೆ ತೊಂಬತ್ತೊಂದು.
ತೊಂಬತ್ತು.
ಹದಿಮೂರ್ಲೆ ಒಂದೇ ಹದಿಮೂರು ಎಷ್ಟು ಉಳಿತ್ರಿ? ಹದಿಮೂರು ಪ್ಲಸ್ ಒಂಬತ್ತು ಎಷ್ಟು ಆಗ್ತದೆ? ಏನಿದ್ರೆ ಏನು?
ಇಪ್ಪತ್ತೆರಡು.
ಇಪ್ಪತ್ತೆರಡ.
ಇಪ್ಪತ್ತೆರಡು.
ಎರಡು ಪಾಯಿಂಟ್ ಇಪ್ಪತ್ತೊಂದು, ಹೌದ್ರಿ? ಎರಡು ಪಾಯಿಂಟ್ ಇಪ್ಪತ್ತೊಂದು ಇಂಟು ಎಷ್ಟು? ಎರಡು ಎರಡ್ಲೆ ನಾಲ್ಕು ಪಾಯಿಂಟ್ ನಾಲ್ಕು ಪಾಯಿಂಟ್ ನಾಲ್ಕು ಮೀಟರ್ ಪರ್ ಸೆಕೆಂಡ್. ಏನ್ರಿ? ನಾಲ್ಕು ಪಾಯಿಂಟ್ ನಾಲ್ಕು.
ಸರ್, ಏನು ಕಾಣಿಸ್ಲ?
ಹಾ, ಇಲ್ಲಿ ನಾಲ್ಕು ಪಾಯಿಂಟ್ ನಾಲ್ಕು ಮೀಟರ್ ಪರ್ ಸೆಕೆಂಡ್.